ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ದಿವಸ ಅಂದರೆ ಮೌನಿ ಅಮಾವಾಸ್ಯೆ, ನಾಳೆ ದಿವಸ ಒಂದು ಸರಳ ಪರಿಹಾರ. ಯಾವ ವಿಷಯಕ್ಕೆ ಪರಿಹಾರ ಅಂತಂದರೆ, ಮನೆಯಲ್ಲಿ ಎಷ್ಟೇ ದುಡಿದ್ರೂ ಕೂಡ ನಮಗೇನೋ ಕಷ್ಟಗಳು ತಪ್ಪಿದ್ದಲ್ಲ, ಕೈ ಹಿಡಿದ ಕೆಲಸಗಳು ಯಶಸ್ಸನ್ನು ಕೊಡ್ತಿಲ್ಲ, ನಾನಾ ರೀತಿಯಿಂದ ಮನೆಯಲ್ಲಿ ತೊಂದರೆಗಳು ಆಗ್ತಾಯಿವೆ, ಮಾನಸಿಕವಾಗಿ ನೆಮ್ಮದಿ ಇಲ್ಲ, ಈ ರೀತಿಯಾಗಿ ಏನಾದರೂ ತೊಂದರೆಗಳು ಮನೆಯಲ್ಲಿ ಇದ್ದರೆ ನಾಳೆ ದಿವಸ ಸರಳವಾಗಿರುವಂಥ ಪರಿಹಾರಗಳು, ನಾವು ಮಾಡುವಂಥ ಎಷ್ಟೋ ಸರಳ ಪರಿಹಾರಗಳು ನಮ್ಮ ಜೀವನದಲ್ಲಿ ಬೆಳಕನ್ನು ತಂದು ಕೊಡ್ತದ ಅನ್ನೋದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಎಷ್ಟೋ ವಿಷಯಗಳನ್ನು ಹೇಳ್ತಾರೆ. ಅಂಥದ್ರಲ್ಲಿ ನಾಳೆ ದಿವಸ ಸರ್ವಾರ್ಥ ಸಿದ್ಧಿ ಯೋಗ ಪ್ರಾಪ್ತಿಯಾಗಲಿರ್ತದ. ಅಮಾವಾಸ್ಯೆ ದಿವಸ ಕೆಲವು ಅಮಾವಾಸ್ಯೆ ದಿವಸ ಪರ ಪರಿಹಾರ ಮಾಡಿಕೊಂಡಂಥ ಸರಳ ಪರಿಹಾರಗಳು ಬೇಕಾದಷ್ಟವ. ಅದರಲ್ಲಿ ನಾಳೆ ದಿವಸ ವಿಶೇಷವಾಗಿ ರವಿವಾರ ದಿವಸ ನಾಳೆ ಅಮಾವಾಸ್ಯೆ ಬಂದದ, ಖಡಕ್ ಅಮಾವಾಸ್ಯೆ ಅಂತ ನಾವು ಕೂಡ ಹೇಳ್ತೀವಿ. ನಾಳೆ ಅಷ್ಟೇ ಅಲ್ಲ, ನಮಗೆ ಸೂರ್ಯೋದಯಕ್ಕೆ ಪೂರ್ವಾಷಾಢ ನಕ್ಷತ್ರ ಇದ್ದರೂ ಸಹ ನಂತರ ನಮಗೆ ಉತ್ತರಾಷಾಢ ನಕ್ಷತ್ರ ರವಿವಾರ ಸೇರಿದಾಗ ಅಮಾವಾಸ್ಯೆ ತಿಥಿ ಸರ್ವಾರ್ಥ ಸಿದ್ಧಿ ಯೋಗ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಈ ಸಮಯದಲ್ಲಿ ನೀವು ಒಂದು ಸರಳ ಪರಿಹಾರ, ಮನೆಯಲ್ಲಿರುವಂಥ ಎಲ್ಲ ಸಂಕಟಗಳು ದೂರ ಆಗ್ತದೆ. ಯಾವ ಪರಿಹಾರ ಅಂತಂದರೆ, ನಾಳೆ ದಿವಸ ಒಂದು ತೆಂಗಿನಕಾಯಿ ತಗೊಳ್ಕೊ ತೆಗೆದುಕೊಳ್ಬೇಕು. ನಂತರ ಕೆಂಪು ಬಣ್ಣದ ಬಟ್ಟೆ, ಕೆಂಪು ಬಣ್ಣದ ಕಾಟನ್ ಬಟ್ಟೆ, ಯಾವ ಥರದ ಬಟ್ಟೆ ಸಿಗ್ತದೋ ಬಟ್ಟೆ, ಅದು ಎಷ್ಟಿರಬೇಕು ಅಂದರೆ ಸವಾ ಮೀಟರ್ ಅಂತ ಹೇಳ್ತೀವಿ. ಅಂದರೆ one point twenty five metre, ಅಂದರೆ ಒಂದು ಮೀಟರ್ ಮೇಲೆ ಇಪ್ಪತ್ತೈದು ಸೆಂಟಿಮೀಟರ್, ಒಂದು ಮೀಟರ್ ಪ್ಲಸ್ ಅದರ ಜೊತೆ ಇಪ್ಪತ್ತೈದು ಸೆಂಟಿಮೀಟರ್, ಈ ರೀತಿ ಇರುವಂಥ ಅಳತೆಯ ಒಂದು ಬಟ್ಟೆಯನ್ನು, ಕೆಂಪು ಬಟ್ಟೆಯನ್ನು ಖರೀದಿ ಮಾಡಿಕೊಳ್ಬೇಕು. ಒಂದು ತೆಂಗಿನಕಾಯಿ ಅದನ್ನು ತೆಗೆದುಕೊಂಡು ನಂತರ ಹನ್ನೊಂದು ರೂಪಾಯಿ ಬೇಕಾಗ್ತದೆ. ಈ ರೀತಿ ಏನು ಮಾಡಬೇಕು ನಾಳೆ ದಿವಸ ಅಂತಂದರೆ, ಆ ಕೆಂಪು ಬಟ್ಟೆಯನ್ನು ತೆಂಗಿನಕಾಯಿಗೆ ಸುತ್ತಬೇಕು. ಸುತ್ತಬೇಕು ಅಂತಂದರೆ ಅರ್ಧ ಸುತ್ತಿದ್ರೂ ಸಾಕು. ಆ ತೆಂಗಿನಕಾಯಿಗೆ ಪೂರ್ಣ ಅರ್ಧ ಸರಿಯಾಗಿ ಸುತ್ತಿ ಅದಕ್ಕೆ ಒಂದು ದಾರವನ್ನು ಕಟ್ಕೊಳ್ಬೇಕು. ಕೆಂಪು ಕಲ ಕಲರ್ ದಾರ ಅಥವಾ ಬಿಳಿ ಕಲರ್ ದಾರ ಇದ್ರೂ ನಡೀತದೆ. ದಾರವನ್ನು ಸುತ್ತಬೇಕಾದ್ರೆ ಅದರೊಳಗೆ ಹನ್ನೊಂದು ರೂಪಾಯಿಯನ್ನು ಹಾಕಬೇಕು. ಹಾಕಿ ಯಾವುದಾದ್ರೂ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು. ಹೋಗಿ ಅಲ್ಲಿ ನಾವು ಏಳು ಅಥವಾ ಹನ್ನೊಂದು ಬಾರಿ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಅದು ನಮ್ಮ ಜೀವನದಲ್ಲಿ ಎಷ್ಟೋ ಬೆಳಕನ್ನು ತಂದು ಕೊಡುವಂಥದ್ದು. ಆ ಸ್ತೋತ್ರವನ್ನು ನೀವು ಹೇಳಿ ಆ ಆಂಜನೇಯನಿಗೆ ಆ ತೆಂಗಿನಕಾಯಿಯನ್ನು ಅರ್ಪಿಸಬೇಕು. ಆ ತೆಂಗಿನಕಾಯಿ ನೀವು ಕೆಂಪು ಬಣ್ಣದ ಬಟ್ಟೆಯನ್ನು ಸುತ್ತಿರ್ತೀರಿ, ಅದರಲ್ಲಿ ಹನ್ನೊಂದು ರೂಪಾಯಿ ಹಾಕಿರ್ತೀರಲ್ಲ, ಆ ತೆಂಗಿನಕಾಯಿ ಹಿಡ್ಕೊಂಡೇ ನೀವು ಈ ಸ್ತೋತ್ರವನ್ನು ಏಳು ಅಥವಾ ಹನ್ನೊಂದು ಬಾರಿ ಈ ಸ್ತೋತ್ರವನ್ನು ಹೇಳಿ ಆಂಜನೇಯನಿಗೆ ನಿಮ್ಮ ಸಂಕಷ್ಟಗಳನ್ನೆಲ್ಲ ಹೇಳಿಕೊಂಡು ಆ ತೆಂಗಿನಕಾಯಿಯನ್ನು ಅರ್ಪಿಸಿ ಬರಬೇಕು. ನಂತರ ನಿಮ್ಮ ಮನೆಯಲ್ಲಿರುವಂಥ ಎಷ್ಟೋ ಸಂಕಷ್ಟಗಳು ತಾನಾಗಿಯೇ ಕಡಿಮೆ ಆಗ್ತದೆ. ಇಂಥವು ಪರಿಹಾರಗಳು ಕೆಲವೊಂದು ಸಲ ಮಾತ್ರ ನಮಗೆ ಸಿಗ್ತದೆ, ಯಾವಾಗ ಬೇಕಾದಾಗ ಮಾಡ್ಲಿಕ್ಕೆ ಬರೋದಿಲ್ಲ.
ಕೆಲವು ಯೋಗಗಳು ಬರಬೇಕು, ಕೆಲವು ಈ ರೀತಿ ವಿಶೇಷತೆ ಇದ್ದಾಗ ಮಾಡಿದಂಥ ಪರಿಹಾರಗಳು ನಮ್ಮಲ್ಲಿ ಎಷ್ಟೋ ಒಂದು ಸಂಕಷ್ಟಗಳಿಂದ ಪಾರನ್ನು ಮಾಡ್ತದೆ. ಅದಕ್ಕಾಗಿ ಈ ನಾಳೆ ದಿವಸ ಸರಳ ಪರಿಹಾರ, ಯಾರ ಮನೆಯಲ್ಲಿ ಬಹಳ ಸಂಕಷ್ಟಗಳದ ಕೈ ಹಿಡಿದು ಕೆಲಸ ಯಶಸ್ಸು ಕೊಡ್ತಾ ಇಲ್ಲ, ನಾನಾ ರೀತಿಯ ರೋಗಗಳಿಂದ ನರಳ್ತಾ ಇದ್ದೇವೆ, ಏನೆಲ್ಲ ಮನೆಯಲ್ಲಿ ಬಹಳ ಕಾಟ ಅದ ಅನ್ನಿಸ್ತದ ಅಂಥವರೆಲ್ಲ ಮಾಡ್ಬೋದು. ಯಾರು ಬೇಕಾದರೂ ಮಾಡ್ಬೋದು. ಸರಳವಾಗಿ ನಮ್ಮ ಮನೆ ಒಳ್ಳೇದಾಗಲಿ ಅನ್ನೋರು ಯಾರು ಬೇಕಾದರೂ ಮಾಡ್ಬೋದು. ಈ ರೀತಿಯಾಗಿ ನಾನು ತೆಂಗಿನಕಾಯಿಗೆ ಒಂದು ಅರ್ಧ ಈ ರೀತಿ ಸುತ್ತಿ ಇಟ್ಟೇನೆ ನೋಡ್ರಿ. ಈ ರೀತಿಯಾಗಿ ಅರ್ಧ ಸುತ್ತಿ ಅದಕ್ಕೆ ಒಂದು ದಾರವನ್ನು ಕಟ್ಟಿ ಒಳಗೆ ಆ ಸುತ್ತಬೇಕಾದ್ರೆ ಹನ್ನೊಂದು ರೂಪಾಯಿಯನ್ನು ಹಾಕಿಬಿಡಬೇಕು. ನಂತರ ಅದನ್ನು ಹಿಡ್ಕೊಂಡು ನಿಮ್ಮ ಸಂಕಷ್ಟಗಳನ್ನೆಲ್ಲ ಹೇಳ್ಕೊಳ್ಬೇಕು. ಏನು ಸಂಕಷ್ಟದೆಲ್ಲ ಹೇಳ್ಕೊಂಡು ಆಂಜನೇಯನಿಗೆ ಪರಿಪರಿಯಾಗಿ ಒಂದು ಶ್ಲೋಕ ಅದ, ಆ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಅದು ಬಜರಂಗ ಬಾಣ ಶ್ಲೋಕ ಅಂತಲೇ ಸೂತ್ರನ ಅಂತ ಹೇಳ್ತಾರೆ ಅದಕ್ಕೆ. ಈ ಒಂದು ಶ್ಲೋಕ ನಾಲ್ಕು ಸಾಲಿನ ಈ ಶ್ಲೋಕದ ಈ ಶ್ಲೋಕವನ್ನು ನಿಮಗೆ ಈಗಾಗಲೇ ಸಂಖ್ಯೆಯನ್ನು ಕೂಡ ಹೇಳ್ಕೊಟ್ಟೇನಿ. ಆ ಸಂಖ್ಯೆಯಲ್ಲಿ ನೀವು ಶ್ಲೋಕವನ್ನು ಹೇಳಿಕೊಂಡು ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಸಂಕಷ್ಟಗಳನ್ನು ಹೇಳಿಕೊಂಡು ಆಂಜನೇಯಗೆ ಅರ್ಪಿಸಿ ಬರಬೇಕು. ಅಂದರೆ ಎಷ್ಟೋ ಸಂಕಷ್ಟಗಳು ದೂರ ಆಗ್ತದೆ. ನೀವು ನಂಗೆ ಕಮೆಂಟ್ಸ್ ಮಾಡಿ ಹೇಳ್ತೀರಿ. ಬೇಕಾದಷ್ಟು ಜನರು ಈಗಾಗಲೇ ಕಮೆಂಟ್ಸ್ ಮಾಡಿ ಹೇಳ್ತಾರೆ, ನೀವು ಹೇಳಿದ್ದು ಪರಿಹಾರಗಳು ಎಷ್ಟೋ ನಮ್ಗೆ ಒಳ್ಳೆಯದನ್ನು ಮಾಡ್ಯದಂತ ಹೇಳಿ. ಇದು ಕೂಡ ಸರಳವಾಗಿರುವಂಥ ಭಗವಂತನಿಗೆ ಅರ್ಪಿಸುವಂಥ ಸರಳ ಪರಿಹಾರ. ನಾಳೆ ದಿವಸ ರವಿವಾರ ದಿವಸ ಅಮಾವಾಸ್ಯೆ ಬಂದದ, ಕೆಂಪು ಬಟ್ಟೆಯನ್ನು ಖರೀದಿ ಮಾಡ್ಕೊಳ್ಬೇಕು, ಒಂದು ತೆಂಗಿನಕಾಯಿ ಖರೀದಿ ಮಾಡ್ಕೊಳ್ಬೇಕು. ನಂತರ ಅದಕ್ಕೆ ಸುತ್ತಿ ಆಂಜನೇಯನಿಗೆ ಅರ್ಪಿಸಿ ಬರಬೇಕು. ಆ ತೆಂಗಿನಕಾಯಿಯನ್ನು ಮೊದಲು ಕೈಯಲ್ಲಿ ಹಿಡಿದು ಈ ಈ ಒಂದು ಸಾಲನ್ನು ಹೇಳಬೇಕು. ಮೊದಲು ಆ ಕೆಂಪು ಬಟ್ಟೆಯನ್ನು ಆ ಒಂದು ಏನು ತೆಂಗಿನಕಾಯಿಗೆ ಕಟ್ಟಿದ ಮೇಲೆ ಈ ಶ್ಲೋಕವನ್ನು ಹೇಳಬೇಕು. ರಾವಣ ಜುದ್ ಅಜಾನಕಿಯೋ ತಬ ನಾಗಕ್ಕೆ ಪಾಸ್ ಸಬೈ ಸಿರ್ಡಾರೋ ಶ್ರೀ ರಘುನಾಥ್ ಸಮೈ ಸಬೈ ದಲ್ ಮೋಹ ಭಯೋ ಯಹ ಸಂಕಟ ಭಾರೋ ಆನೀ ಖಗೆ ಸತಬೈ ಹನುಮಾನ್ ಜು ಬಂಧನ ಕಾಟಿ ಸುತ್ರಾಸ್ ನಿವಾರೋ ಕೋ ನಹಿ ಜಾನತ್ ಹೇ ಜಗಮೇ ಕಪಿ ಸಂಕಟ ಮೋಚನ ನಾಮ ತಿಹಾರೋ. ಎಂತಹ ಸಂಕಟ ಸಮಯದಲ್ಲೂ ಕೂಡ ಆ ಆಂಜನೇಯ ಸ್ಮರಣೆ ಮಾಡೋದ್ರಿಂದ ನಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ ಅಂಥೇಳಿ ಆಂಜನೇಯನ ಸ್ಮರಣೆಯನ್ನು ಮಾಡಿಕೊಂಡು ಅದರಲ್ಲಿ ವಿಶೇಷ ಯೋಗಗಳು ಪ್ರಾಪ್ತಿಯಾದಾಗ ಈ ರೀತಿಯಾಗಿ ಕೆಲವು ಸರಳ ಉಪಾಯಗಳು ನಮ್ಮ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಈ ರೀತಿಯಾಗಿ ಒಂದು ಕೆಂಪು ಬಟ್ಟೆಯನ್ನು ಇಟ್ಕೊಂಡು ಅದನ್ನು ಸುತ್ತಿ ಈ ಶ್ಲೋಕವನ್ನು ಹೇಳಿ ಆಂಜನೇಯನಿಗೆ ನಿಮ್ಮೆಲ್ಲ ಸಂಕಟಗಳ ಏನೇನು ಕಷ್ಟಗಳದನೋ ಏನು ತ್ರಾಸದನೋ ಏನೆಲ್ಲ ಹೇಳಿಕೊಂಡು ಆ ಶ್ಲೋಕವನ್ನು ಹೇಳಿ ನಂತರ ಅದನ್ನು ಆಂಜನೇಯನಿಗೆ ಅರ್ಪಿಸಿ ಬರ್ರಿ. ಅಲ್ಲಿರುವಂಥ ಆ ಏನು ದೇವಸ್ಥಾನದಲ್ಲಿರುವಂಥ ಅರ್ಚಕರಿಗೆ ನಿಮ್ಮ ಕೈಲಾದಷ್ಟು ದಕ್ಷಿಣೆಯನ್ನು ಕೊಟ್ಬಿಡ್ರಿ. ನಂತರ ಆಂಜನೇಯನಿಗೆ ಬೇಡ್ಕೊಳ್ರಿ, ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಮತ್ತು ನೀವು ನಂಗೆ ಕಮೆಂಟ್ಸ್ ಮಾಡಿ ಹೇಳ್ತೀರಿ. ಮತ್ತು ಮ ಈ ರೀತಿ ಸರಳ ಪರಿಹಾರಗಳನ್ನ ಮತ್ತೆ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.